Mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಪರಿಹಾರವಾಗಿ ಭೂಮಿಯನ್ನು ಏನು ಸಿಎಂ Siddaramaiah ಅವರ ಪತ್ನಿ ಪಾರ್ವತಿಯವರು ಪಡೆದುಕೊಂಡಿದ್ರು. ನನ್ನ ಜಮೀನನ್ನು ಮುಡಾದವರು ವಶಪಡಿಸಿಕೊಂಡು ಲೇಔಟನ್ನು ಮಾಡಿದ್ರು, ಅದಕ್ಕಾಗಿ ಪರಿಹಾರವನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ರು. ಇದೀಗ ಏನು ಪಾರ್ವತಿಯವರಿಗೆ ಸೇರಿದಂಥ ಜಮೀನಿದೆ, ನಕಲಿ ಖಾತೆಯನ್ನು ಮಾಡಿ ಆ ಒಂದು ಜಮೀನನ್ನು ಪಡೆದುಕೊಂಡಿದ್ರು ಅನ್ನೋ ಒಂದು ಚರ್ಚೆ ಆರಂಭವಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಆರ್ ಟಿ ಐ ಕಾರ್ಯಕರ್ತ ಗಂಗರಾಜ್ ನಮ್ಮ ಜೊತೆಗಿದ್ದಾರೆ. ಸರ್, ಈ ಒಂದು ಎಲ್ಲ ಪ್ರಕರಣಗಳನ್ನು ವಿಚಾರಗಳನ್ನ ನೋಡಿದ್ರೆ ಆ ಒಂದು ಖಾತೆ ಏನಿದೆ, ಆ ಮಾಡ್ಕೊಂಡಿರೋದು, ಆ ದಾಖಲೆಗಳು ಎಲ್ಲ ನಕಲಿ ಅನ್ನೋ ಒಂದು ಚರ್ಚೆ ಇದೆ. ಹೇಗೆ ಅದನ್ನ ನಕಲಿ ಅಂತ ಹೇಳ್ತೀರಾ?
ಸರ್, ಈಗ ತೊಂಬತ್ತ ಎರಡು ತೊಂಬತ್ತ್ಮೂರರಲ್ಲಿ ತೊಂಬತ್ತ ತೊಂಬತ್ತಾರು ತೊಂಬತ್ತೇಳರಲ್ಲಿ ಇದು ಲ್ಯಾಂಡನ್ನು ಭೂಸ್ವಾಧೀನ ಮಾಡ್ಕೊತಾರೆ, ಡೆವಲಪ್ ಮಾಡ್ತಾರೆ. ಎಲ್ ಎನ್ ಟಿ ಅವ್ರಿಗೆ ಕೊಟ್ಟಿದ್ರಂತೆ. ಡೆವಲಪ್ ಮಾಡಿಬಿಟ್ಟು ಎರಡು ಸಾವಿರದ ಎರಡು ಮೂರರೊಳಗಡೆ ಆಲ್ರೆಡಿ ಡೆವಲಪ್ ಮಾಡಿ complete U G D, drain, ಲ ಎಲೆಕ್ಟ್ರಿಸಿಟಿ ಮತ್ತು ಎಲ್ಲದು ಸಂಪೂರ್ಣವಾಗಿ ಅವರು ಡೆವಲಪ್ ಮಾಡಿರೋಂಥ ಜಾಗನ ಇವರು ತೊಂಬತ್ತೆಂಟರಲ್ಲಿ ಭೂಸ್ವಾಧೀನದ ಕೈ ಬಿಡಿಸ್ತಾರೆ. ಕೈ ಬಿಡಿಸ್ಬಿಟ್ಟು ತೊಂಬತ್ತೆಂಟರಲ್ಲಿ ಕೈ ಬಿಡಿಸ್ತಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಇವರೇನು ಮಾಡ್ತಾರೆ, ಅದೇ ಜಾಗನ ಅವರ ಬಾಮೈದ ಖರೀದಿ ಒಂಬತ್ತು ಲಕ್ಷದ ಐವತ್ತು ಚಿಲ್ಲರೆಯನ್ನು ಖರೀದಿ ಮಾಡ್ಕೊತಾರೆ. ಅಂದರೆ ಆ ಬಾಮೈದ ಖರೀದಿ ಮಾಡಬೇಕಾದ್ರೂ ಆ ಲ್ಯಾಂಡು ಖಾಲಿ ಇದೆ, ಆ ಕುಷ್ಕಿ ಜಮೀನು ಅಂತ ಹೇಳ್ಬಿಟ್ಟು ಈ ಒಂದು ದಾಖಲೆಯಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಕುಷ್ಕಿ ಜಮೀನು ಆಲ್ರೆಡಿ ಡೆವಲಪ್ ಮಾಡಿ ಸೈಟ್ಗಳು ಮಾಡಿ ವಿಂಗಡಣೆ ಮಾಡಿ ಹಂಚಿಕೆ ಮಾಡಿದ್ದಾರೆ ಮೂಡಾದಿಂದ ಅಂದಮೇಲೆ ಕುಷ್ಕಿ ಜಮೀನು ಹೆಂಗಾಯ್ತು ಸರ್ ಅದು? ಒಂದು ಆ ದಾಖಲೆ ಸುಳ್ಳು ದಾಖಲೆ. ಅದಾದ ಮೇಲೆ ಸರ್ ಎರಡು ಸಾವಿರದ ಐದರಲ್ಲಿ ಸರ್ ನಾಲ್ಕು ಐದರಲ್ಲಿ ಕನ್ವರ್ಷನ್ ಮಾಡ್ಕೊತಾರೆ ಸರ್. ಕನ್ವರ್ಷನ್ ಮಾಡಬೇಕಾದ್ರೆ ಕೃಷಿಯಿಂದ ವಸತಿಗೆ ಉದ್ದೇಶಕ್ಕೆ ಕನ್ವರ್ಷನ್ ಯಾರು ಇದೇ ಮಲ್ಲಿಕಾರ್ಜುನ ಕನ್ವರ್ಷನ್ ಮಾಡಿಸ್ಕೊತಾರಲ್ಲ ಸರ್.
ಅಂದ್ರೆ ಕೃಷಿಯಿಂದ ವಸತಿಗೆ ಮಲ್ಲಿಕಾರ್ಜುನ
ಕನ್ವರ್ಷನ್ ಮಾಡಿಸ್ಕೊಳೋದ್ರೊಳಗಾಗಿ ಹತ್ತೊಂಬತ್ತು ನಿವೇಶನಗಳ ರಚನೆ ಮಾಡಿ ಮೂಡಾದಿಂದ ಹಂಚಿಕೆ ಮಾಡಿದ್ದಾರೆ ಸರ್. ಯಾರ್ಯಾರಿಗೆ ಹಂಚಿಕೆ ಮಾಡಿದ್ದಾರೆ? ಎರಡು ಸಾವಿರದ ಮೂರರಿಂದಲೂ ಹಂಚಿಕೆ ಮಾಡಿ ಎರಡು ಸಾವಿರದ ಏಳರವರೆಗೂ ಹಂಚಿಕೆ ಮಾಡಿದ್ದಾರೆ ಸರ್. ಹಂಚಿಕೆ ಮಾಡಿರೋಂಥ ನಿವೇಶನಗಳು ಸರ್ ಅವು. ನಿವೇಶನಗಳಿಗೆ ಇವರು ಖರೀದಿ ಮಾಡಬೇಕು. ಖರೀದಿ ಮಾಡಿ ಕನ್ವರ್ಷನ್ಗೆ ಹೋಗುತ್ತಲ್ಲ ಸರ್. ಕನ್ವರ್ಷನ್ ಹೋದ ಎ ಸಿ ಮತ್ತು ಡಿ ಸಿ, ರ ಆರ್ I, V A ಮತ್ತು ತ ಇವರು ಸರ್ವೆಯವರು ಎಲ್ಲರೂ ಸಹ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಸರ್. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ ಮೇಲೆ ಅದು ಕುಷ್ಕಿ ಜಮೀನಾ ಇಲ್ಲ ಆಲ್ರೆಡಿ ಡೆವಲಪ್ ಆಗಿರೋ ಜಮೀನಾ ಅನ್ನೋದು ಗೊತ್ತಾಗಬಾರ್ದ ಸರ್. ಅದನ್ನೂ ಸಹ ಜಿಲ್ಲಾಧಿಕಾರಿಗಳು ಕನ್ವರ್ಷನ್ ಆರ್ಡರ್ನ ಪಾಸ್ ಮಾಡ್ತಾರೆ ಸರ್. ಅಂದ್ರೆ ಅರ್ಥ ಏನು ಸರ್, ಡಿ ಸಿನೂ ಸ್ಪಾಟ್ಗೆ ಹೋಗಿಲ್ಲ, ತಹಸೀಲ್ದಾರು ಸ್ಪಾಟ್ಗೆ ಹೋಗಿಲ್ಲ, ಮತ್ತು ಅಲ್ಲಿಂದ ಬಂದು ಯಾರು ನಮ್ಮ ಇವರು ತ ಎ ಸಿನೂ ಸ್ಪಾಟ್ಗೆ ಹೋಗಿಲ್ಲ, ಆರ್ ಐನೂ ಹೋಗಿಲ್ಲ, ವಿ ಎನೂ ಹೋಗಿಲ್ಲ, ತಾ ಸರ್ವೆಯವರು ಹೋಗಿಲ್ಲ ಸರ್. ಹೋಗದಲ್ಲೇ ಸರ್ ಎಂಥವ್ರಿಗೂ ಗೊತ್ತಾಗುತ್ತೆ, ಎಂಥ ಚಿಕ್ಕ ಮಕ್ಕಳಿಗೂ ಗೊತ್ತಾಗುತ್ತೆ ಸರ್, ಇದು ಡಾಕ್ಯುಮೆಂಟು ಫ್ರಾಡು, ಡಾಕ್ಯುಮೆಂಟು ಇಲ್ಲಿಗಲ್ ಲೀಗಲಾಗಿಲ್ಲ, ಇದು ಇಲ್ಲಿಗಲಾಗಿ ಸೃಷ್ಟಿ ಮಾಡಿಸ್ಕೊಂಡಿರೋದು ಅಂತ ಎಂಥವ್ರಿಗೂ ಗೊತ್ತಾಗುತ್ತೆ
ಈಗ ಅಧಿಕಾರಿಗಳೆಲ್ಲ ಒಂದು ಸ್ಥಳ ಪರಿಶೀಲನೆ ಮಾಡಬೇಕು, ಅದೆಲ್ಲ ಓಕೆ. ಆದರೆ ಖರೀದಿದಾರರು ಕುತೂಹಲಕಾರ ಸ್ಥಳಕ್ಕೆ ಹೋಗಿದ್ದಾರೆ ಅನ್ಸುತ್ತಾ?
ಸರ್. ಖರೀದಿದಾರರು ಎರಡು ಸಾವಿರದ ಐದರಲ್ಲಿ ಇವ್ರು ಕನ್ವರ್ಷನ್ ಕೊಟ್ಟಾಗ ಅವರೇ ಹೋಗ್ಬೇಕಲ್ಲ ಸರ್ ಸ್ಪಾಟ್ಗೆ, ಸ್ಪಾಟ್ ಮಹಾಜರ್ ಮಾಡಿಸ್ಬೇಕಲ್ಲ ಸರ್ ಇವರು.
ನೋಡಕ್ಕೆ ನಮ್ ಜಾಗ ಅಂತ.
ಖರೀದಿದಾರರು ಯಾರು ಇವರಿದ್ದಾರೆ, ಪಾರ್ವತಿಯವರ ಅಣ್ಣ ಇದ್ದಾರಲ್ಲ ಸರ್, ಅವರು ಹೋಗ್ಬೇಕಲ್ಲ ಸರ್. ಅಲ್ಲಿ ಪಂಚನಾಮೆ ಮಾಡ್ಕೊಂತಾರೆ ಸರ್. ಅಲ್ಲಿ ತಹಸೀಲ್ದಾರ್ ಯಾರೋ ಬಂದಿರ್ತಾರಲ್ಲ, ಸರ್ವೇಯರು ಆರ್ I V I ಬರ್ತಾರಲ್ಲ, ಇವ್ರನ್ನ ಖುದ್ದಾಗಿ ಒಂದು ನಾಲ್ಕು ಜನ ಕ ಅಲ್ಲಿ ಇದ್ದವ್ರನ್ನ ಕರೆಸಿ ಅದನ್ನು ಸಹಿ ಹಾಕ್ಸ್ಕೊತಾರೆ ಸರ್. ಅವಾಗಲಾದ್ರೂ ಗೊತ್ತಾಗಲ್ವಾ ಸರ್? ಹೋಗಲಿ, ಕನ್ವರ್ಷನ್ ಆಗಿ ಆಲ್ರೆಡಿ ಡೆವಲಪ್ ಆಗಿದೆ, ಡೆವಲಪ್ ಆಗಿರೋ ನಾಣ್ಣ ನಾನು ಈಗ ತೊಗೊಂಬಂದು ಕನ್ವರ್ಷನ್ಗೆ ಹಾಕ್ಕೊಂಡಿದ್ದೀನಲ್ಲ ಅಂತ ಯಾರನ್ನೂ ಸಹ ನೋಡಲ್ವ ಸರ್? ಹಾಗಾದ್ರೆ
ಈಗ ಎರಡ್ ಸಾವಿರದ ಐದರಲ್ಲಿ ಏನಿದ್ನ ಕನ್ವರ್ಷನ್ ಮಾಡ್ಕೋತಾರೆ, ಎರಡ್ ಸಾವಿರದ ನಾಲ್ಕರಲ್ಲಿ ಖರೀದಿ ಮಾಡ್ತಾರೆ, ಎರಡ್ ಸಾವಿರದ ಹತ್ತಕ್ಕೆ ಪಾರ್ವತಿ ಅವರಿಗೆ ಒಂದು ದಾನ ಪತ್ರದ ಮುಖ ನೀಡ್ತಾರೆ. ಸೊ ಎರಡ್ ಸಾವಿರದ ಹತ್ತರಲ್ಲಿ ಆಲ್ರೆಡಿ ತಾವು ಎರಡ್ ಸಾವಿರದ ನಾಲ್ಕರಲ್ಲೇ ನಿವೇಶನ ಆಗೋಗಿತ್ತು ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲೂ ಪರಿಸ್ಥಿತಿ ಅದೇ ಇತ್ತಾ ಅಂತ
ಸರ್? ಅದೇ ಇದೆ, ಅದನ್ನ ಡೆವಲಪ್ ಆಗಿರ್ತದೆ.
ಇನ್ನೂ ಡೆವಲಪ್ ಆಗಿತ್ತು.
ಈಗ ಪಾರ್ವತಿಯವರಿಗೆ ದಾನಪತ್ರ ಕೊಟ್ಟಾದ್ಮೇಲೆ ಸರ್ ಸರ್ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಸರ್ ಏನು ಸರ್ ಯಾರೂ ಹೋಗೇ ಇಲ್ವಾ ಸರ್ ಆ ಲ್ಯಾಂಡ್ಗೆ? ಹಾಂ, ಇದು ಏನು ಸರ್ ಇದು? ಮತ್ತು ಇನ್ನೊಂದು, ಪಾರ್ವತಿಯವರಿಗೆ ಗಿಫ್ಟ್ ಕೊಟ್ಟಾಗಾದರೂ ನಮ್ಮ ಅಣ್ಣ ನನಗೊಂದು ಗಿಫ್ಟ್ ಕೊಟ್ಟಾನೆ ಅಂತ ಆದರೂ ಅವ್ರು ಅಲ್ಲಿ ಹೋಗಲಿ, ಒಳ್ಳೆ Siddaramaiah ಹೋಗೋಕ್ಕಾಗಿಲ್ಲ ಅಂದರು ಅವ್ರ ಕಡೆ ಯಾರೋ ಮಕ್ಕಳು ಇನ್ನೊಬ್ರು ಯಾರೂ ಹೋಗೇ ಇಲ್ವಾ ಸರ್ ಆ ಜಾಗಕ್ಕೆ? ಸಂಪೂರ್ಣವಾಗಿ ದಾಖಲೆಗಳು ಫ್ರಾಡು ಸರ್, ಸೃಷ್ಟಿ ಮಾಡಿರೋಂಥ ದಾಖಲೆಗಳು ಸರ್. ಹಾಗಾಗಿ ಇದು ಇನ್ನೊಂದು ಕಾಕತಾಳೀಯ ಅಂತ ನೋಡಿ ಸರ್ ಆಗಿದೆ. ತೊಂಬತ್ತೆಂಟರಲ್ಲಿ ಸಿ ಎಮ್ಮು ಈಗಿರುವ ಮುಖ್ಯಮಂತ್ರಿಗಳು Siddaramaiah ನವರು ಡೆಪ್ಟಿ ಸಿ ಎಮ್ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಸರ್.
ಅವಾಗ ತೊಂಬತ್ತು ಅವಾಗ ಕೈ ಬಿಡ್ತಾರೆ, ಅವಾಗ
ಅವಾಗ ಕೈ ಬಿಡ್ತಾರಲ್ಲ ಸರ್. ಸರ್ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಯಾರಿದ್ರು ಸರ್?
ದೂರು ಕೊಟ್ಟಾಗ
ಇವ್ರು ಅರ್ಜಿ ಕೊಟ್ಟಾಗ ಸರ್, ಅರ್ಜಿ ಕೊಡ್ತಾರೆ ಸರ್ ಎರಡು ಸಾವಿರದ ಹದಿನಾರು ಇಪ್ಪತ್ತ್ಮೂರು ಆರು ಎರಡು ಸಾವಿರದ ನನ್ನ ಭೂಮಿನ ಉಪಯೋಗಿಸ್ಕೊಂಡಿದ್ದೀರಾ ನೀವು, ನಾವು ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಕೊಡ್ತಾರಲ್ವ ಸರ್. ಯಾರು ಪಾರ್ವತಿಯವರು? ಯಾರು ಸರ್ ಸಿ ಎಮ್ ಅವಾಗ? ಅವರೇ ಸಿ ಎಮ್ಮು ಸರ್. ಕಾಕ ಎಂಥ ಕಾಕತಾಳೀಯ ನೋಡಿ ಸರ್.
ಕಾಕತಾಳೀಯವಾಗಿ
ಇವಾಗ ಇವಾಗ ಯಾರು ಸರ್ ಮುಖ್ಯಮಂತ್ರಿಗಳು? ಇವಾಗ ಎಲ್ಲ ಕೊಟ್ಟಾದ್ಮೇಲೆ ಇವಾಗ ಬಂದೈತೆ ಇದು ಕಾಕತ. ಮೂರು ಸರಿನೂ ಅವರೇನೇ ಅಧಿಕಾರದಲ್ಲಿದೆ, ಅವ್ರದ್ದೇ ಪಕ್ಷ ಅಧಿಕಾರದಲ್ಲಿದೆ, ಅವ್ರಿಗೂ ಅವರನ್ನೇ ಪಕ್ಷ ಇದರೊಳಗಿದ್ದಾರೆ.
ಅಂದ್ರೆ
ಇಪ್ಪತ್ತೊಂದರಲ್ಲಿ ಸರ್, ಇಪ್ಪತ್ತೊಂದರಲ್ಲಿ ಯಾರಿದ್ರು ಸರ್ ಇವ್ರು ತಗೋಬೇಕಾದ್ರೆ? ಇಪ್ಪತ್ತೊಂದರಲ್ಲಿ ಇವರು ವಿರೋಧ ಪಕ್ಷ ನಾಯಕರಲ್ವ ಸರ್? ಏನು ಸರ್ ಇದು? ಇಷ್ಟೆಲ್ಲ ದಾಖಲೆಗಳು ಸುಳ್ಳು ದಾಖಲೆಗಳು
ಅಂದ್ರೆ ಈಗ ತಮ್ಮ ತಮ್ಮ ಪ್ರಕಾರ ಅವರು ಜಮೀನನ್ನ ಖರೀದಿನೇ ಮಾಡಿಲ್ಲ, ಕೇವಲ ಬರೀ ದಾಖಲೆಗಳಲ್ಲಿ ಮಾತ್ರ ಇದೆ ಅಂತನಾ?
ಸರ್, ದಾಖಲೆಗಳ ಸೃಷ್ಟಿ ಮಾಡಿದ್ದಾರೆ. ಫಿಸಿಕಲ್ಲಾಗೆ ಭಾವನೆ ಇದು. ಇವರು ಅಣ್ಣ ಬರ್ಕೊಡ್ಬೇಕಾದ್ರು ಸರ್ ದಾನಪತ್ರದಲ್ಲೂ ಕುಷ್ಕಿ ಅಂತ ಹೇಳ್ತಾರಲ್ಲ ಸರ್, ಏನು ಸರ್ ಇದು? ಅಲ್ಲಿಗೆ ಏನು ಸರ್ ಅದು? ಅಲ್ಲಿಗೆ ಅಲ್ಲಿಗೆ ಸರ್ ಖರೀದಿ ಮಾಡಿದ್ದಾರೆ, ಜಮೀನು ಖರೀದಿ ಮಾಡಿರೋ ದಾಖಲೆಗಳು ಮಾತ್ರ ಎಲ್ಲ ದಾಖಲೆಗಳು ಸೃಷ್ಟಿಯಾಗಿರೋದೆ ಸರ್ ಇದು.
ಅಂದ್ರೆ ಜಮೀನ್ ಖರೀದಿ ಮಾಡಿಲ್ಲ, ಬರೀ ದಾಖಲೆಗಳಲ್ಲಿದೆ ಅಂತನಾ?
ಈ ದಾನಪತ್ರದಲ್ಲೂ ಸರ್ ಈಗ ಹೇಳ್ತೀನಲ್ಲ ಸರ್, ಈ ಪರಿತ್ಯಾಜನ ಪತ್ರ ಬರ್ಕೊಡ್ತಾರೆ ಸರ್, ಪರಿತ್ಯಾಜನ ಪತ್ರ ಕುಷ್ಕಿ ಅಂತ ಬರ್ಕೊಡ್ತಾರೆ ಸರ್. ಈ ಮೂಡಾದವ್ರು ಬರ್ಸ್ಕೊಂಡು ನೋಡಿ ಸರ್, ಪರಿತ್ಯಾಜನ ಪತ್ರ ಮೂಡಾಕೆ ಬರ್ಕೊಡ್ತಾರಲ್ಲ ಸರ್ ಇವರು ಸೈಟ್ ತೊಗೊಂಡಾದ್ಮೇಲೆ ಅದನ್ನು ಕುಷ್ಕಿ ಅಂತ ಬರ್ಕೊಡ್ತಾರೆ ಸರ್. ಎಂಥ ಮುಟ್ಟಾಳ್ರು ಸರ್ ಇವ್ರು ಬರ್ಸ್ಕೊಟ್ರು.
ಅಂದ್ರೆ ಅಲ್ಲಿ ಆಲ್ರೆಡಿ ಲೇಔಟ್ ಇತ್ತು,
ಇವ್ನು ಬರ್ಕೊ ಬರ್ಸ್ಕೊಂಡವ್ನು ಎಂಥ ಮುಟ್ಟಾಳ ಸರ್ ಇವನು.
ಅಂದ್ರೆ ಆಲ್ರೆಡಿ ಲೇಔಟ್ ಇತ್ತಲ್ಲಿ, ನಿವೇಶನನೂ ಹಂಚ್ಬಿಟ್ಟಿದ್ರು
ಲೇಔಟ್ ಆಗೋಗಿತ್ತಲ್ಲ ಸರ್ ಎರಡು ಸಾವಿರದ ಎರಡು ಮಂಚುಬಿಟ್ಟವರಲ್ಲ ಸರ್. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಇವ್ರಿಗೆ ಕೊಡೋದಕ್ಕಿಂತ ಮುಂಚೆ ಈ ಕುಷ್ಕಿ ಜಮೀನು ಅಂತ ಬರ್ಕೊತಾರೆ ಸರ್. ಏನು ಸರ್ ಇದು ಅನ್ಯಾಯ ಇದು? ಇಂಥ ಅನ್ಯಾಯನ ಕೇಳೋಕೆ ಹೋದರೆ ಈ ಹೋರಾಟಗಾರರು ದಮನ ಮಾಡ್ತಾರೆ ಇವರು. ಹಾಗಾಗಿ ನೋಡಿ ಇಲ್ಲಿ ನೋಡಿ, ಅವರು ಬ ತಾಯಿಗೆ ಬಾರ ಹೆಂಡ್ತಿಗೆ ಇವ್ರಿಗೆ ಬರ್ಕೊಡ್ತಾರಲ್ಲ ಪರ ಪಾರ್ವತಿಯವ್ರಿಗೂ ಸರ್, ಅವ್ರಿಗೂ ಸಹ ಬರ್ಕೊಡ್ಬೇಕಾದ್ರೆ ಕುಷ್ಕಿ ಅಂತಲೇ ಬರ್ಕೊಡ್ತಾರೆ ಸರ್.
ಕುಸ್ತಿ ಅಂತ ಸರ್. ಈಗ
ಇಷ್ಟೆಲ್ಲ ಏನಂತ ದಾಖಲೆಗಳು ಇವೆಲ್ಲ ಸುಳ್ಳು ದಾಖಲೆಗಳು ಸರ್ ಸೃಷ್ಟಿ ಮಾಡಿರೋದು. ಅಧಿಕಾರ ದುರುಪಯೋಗ ಮಾಡಿಕೊಂಡು ದಾಖಲೆಗಳ ಸೃಷ್ಟಿ ಮಾಡಿಕೊಂಡು ಈ ಈ ಒಂದು ಇದರಲ್ಲಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡಬೇಕು ಉದ್ದೇಶದಿಂದಲೇ ಈ ಇದೆಲ್ಲನೂ ಈ ಒಂದು ಪ್ರಕರಣ ಹೊರಗಡೆ ಬಂದಿದೆ ಸರ್.
ಸರ್, ಇಷ್ಟೆಲ್ಲ ದಾಖಲೆಗಳಿದಾವೆ, ಸಿ ಎಂ Siddaramaiah ಅವರಿಗೆ ಏನು ಒತ್ತಾಯಿಸ್ತೀರಾ ತಾವು?
ಸರ್, ಸಿ ಎಂ Siddaramaiah ನವರಿಗೆ ಅವ್ರ ಬಗ್ಗೆ ನನಗೆ ತುಂಬ ಗೌರವ ಇದೆ ಸರ್. ಅವರು ನಿಜವಾಗ್ಲೂ ಹೇಳ್ತೇನೆ ಸರ್, ಗೌರವಾನ್ವಿತ ವ್ಯಕ್ತಿ ಇದ್ದಾರೆ ಸರ್ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಇಷ್ಟೆಲ್ಲ ದೊಡ್ಡ ಮಟ್ಟದ ನಾಲ್ಕು ಸಾವಿರದ ಐನೂರು ಸ್ಕ್ವೇರ್ ಫೀಟ್, ನಾಲ್ಕು ಸಾವಿರದ ಐನೂರು ಆರುನೂರು ಆರುನೂರು ಕೋಟಿಯಷ್ಟು ಅಕ್ರಮ ಆಗಿದೆಯಲ್ಲ ಸರ್ ಮೂಡಾ ಪ್ರಾಧಿಕಾರ. ಇವರು ತವರು ಜಿಲ್ಲೆ ಸರ್. ಇವರು ಬೇಷರತ್ತಾಗ ಆ ನಿವೇಶನಗಳನ್ನ ಸೆರೆಂಡರ್ ಮಾಡಬೇಕು ಸರ್. ಸೆರೆಂಡರ್ ಮಾಡಿಬಿಟ್ಟು ಅವ್ರಿಗೇನು ಕಾನೂನುಬದ್ಧವಾಗಿ ಬರಬೇಕಾದ ಏನೋ ಕ್ಲೈಮ್ ಬರಬೇಕಾದ್ರೆ ಸರ್ ಅದು ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊಳ್ಳಿ ಸರ್. ಅವರು ಇವರು ಸೆರೆಂಡರ್ ಮಾಡಿ ಮಾದರಿ ಆಗಬೇಕು ಸರ್ ಇವ ಈ ಒಂದು ಪ್ರಕರಣಕ್ಕೆ. ಇಲ್ಲ ಇವರು ಮ ಸೆರೆಂಡರ್ ಮಾಡಲ್ಲ ಅಂದರೆ ಸರ್ ಸಿ ಬಿ ಐಗೆ ಹಸ್ತಾಂತರ ಮಾಡಲಿ ಸರ್. ಯಾಕೆಂದರೆ ಇವರೇ ಆ ಪ್ರಕರಣದಲ್ಲಿ ಇವ್ರ ಕುಟುಂಬನೇ ಭಾಗಿಯಾಗಿರೋದ್ರಿಂದ ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ತನಿಖಾ ಸಂಸ್ಥೆ ಸರ್, ಒಬ್ಬರು ಸಿ ಎಂ ಪತ್ನಿನ ವಿಚಾರ ಮಾಡೋದು, ಒಬ್ಬರು ಸಿ ಎಮ್ನ ವಿಚಾರ ಮಾಡೋಕ್ಕೆ ಎಸ್ ಐ ಟಿ ಅವ್ರ ಕೈಲಿ ಆಗುತ್ತಾ ಸರ್? ಹೋಗಲಿ, ಎಸ್ ಐ ಟಿಲಿರೋ ಅಧಿಕಾರಿಗಳು ಯಾರು ಸರ್? I P S ಅಧಿಕಾರಿನಾಗಲಿ ಒಬ್ಬ ಸಿ ಎಮ್ನ ವಿಚಾರ ಮಾಡೋಕ್ಕಾಗುತ್ತಾ? ಒಬ್ಬ ಪೊಲೀಸರು ವಿಚಾರ ಮಾಡೋಕ್ಕಾಗ ಪೊಲೀಸರು ಹೋಗಿ ಒಬ್ಬರು ಕಾನ್ಸ್ಟೇಬಲ್ ಹೋಗಿ ಸಿ ಎಮ್ ಕರ್ಕೊಂಬರೋಕ್ಕಾಗುತ್ತಾ ಸರ್? ಅವರು ಬಂದರೆ ಇವರು ಸಲ್ಯೂಟ್ ಹೊಡ್ಕೊಂಡು ಬ ಪ್ರೋಟೋಕಾಲಲ್ಲೆಲ್ಲ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಳ್ಳೋಂಥ ಅಧಿಕಾರಿಗಳು ಅವ್ರನ್ನ ವಿಚಾರಣೆ ಮಾಡೋಕ್ಕಾಗುತ್ತಾ ಸರ್? ಅದೇ ಸಿ ಬಿ ಐ ಕೊಡಬೇಕು ಅಂತ ನಾವು ಹೇಳ್ತಾ ಇರೋದು ಸರ್. Thank you.
ಇದು ಗಂಗರಾಜು ಅವರ ಸ್ಪಷ್ಟವಾದಂತಹ ಮಾತುಗಳು. ಮೇಲ್ನೋಟಕ್ಕೆ ಇಲ್ಲಿ ನೋಡಿರುವಂತಹ ದಾಖಲೆಗಳು ನಕಲಿಯಾಗಿ ಸೃಷ್ಟಿಯಾಗಿರೋದು ಚಿಕ್ಕ ಮಕ್ಕಳಿಗೂ ಸಹ ಗೊತ್ತಾಗ್ತದೆ. ಹೀಗಾಗಿ ಸಿ ಎಂ Siddaramaiah ಅವರು ತಮಗೆ ಬಂದಿರುವಂತಹ ನಿವೇಶನಗಳನ್ನು ವಾಪಸ್ಸು ಸರೆಂಡರ್ ಮಾಡುವಂಥ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲ, ನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಏನು ಇಲ್ಲಿ ಅಕ್ರಮ ಆಗಿದೆ ಅಂತೇಳಿ ಮಾತು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಸಿ ಬಿ ಐ ತನಿಖೆಯನ್ನು ಮಾಡಿಸ್ಬೇಕು, ಆಗ ಮಾತ್ರ ಸತ್ಯ ಹೊರ ಬರ್ತದೆ ಅನ್ನೋ ಒಂದು ಒತ್ತಾಯವನ್ನು ಗಂಗರಾಜು ಅವರು ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.